Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆಗೆ ಬಂದು ಇದು ಎರಡು ದಿನದ ವ್ಲಾಗು ನಾನು ಇವತ್ತು ಹಾಕ್ತಾ ಇರೋದು ಫ್ರೆಂಡ್ಸ್. ಬೆಳಿಗ್ಗೆ ಟಿಫನ್ಗೆ ಬಂದು ಅಪ್ಪಮ್ಮ ಜೊತೆ ತೆಂಗಿನಕಾಯಿ ಹಾಲನ್ನು ಕೂಡ ಮಾಡಿದ್ದೀನಿ. ಬಾ ಟಿಫಿನ್ ಬಾಕ್ಸ್ಗೆ ದೋಸೆ ಹಾಕ್ಕೊಟ್ಟಿದ್ದೀನಿ ಮಕ್ಕಳಿಗೆ. ನಮ್ಮಮ್ಮ ಊರಿಂದ ಬಂದಿದ್ದರು, ಅವ್ರಿಗೆ ತುಂಬ ಇಷ್ಟ ಅಪ್ಪಮ್ಮ ಮಾಡಿಕೊಟ್ರೆ, ಅದಕ್ಕೆ ಮಾಡಿಕೊಟ್ಟಿದ್ದೀನಿ. ನಮ್ಮ ಮಾಮ ಏನು ಮಾಡಿದ್ರು, ನಾನು ಈ ಕೆಲಸ ಮಾಡ್ಕೊಳ್ಳೋ ತನಕ ಅವರು ಮಕ್ಕಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತಾ ಇದ್ದಾರೆ ಸ್ಕೂಲ್ಗೆ. ಎರಡೆರಡು ಟಿಫನ್ ಮಾಡಲೇಬೇಕು, ಯಾಕಂದರೆ ತೆಂಗಿನಕಾಯಿ ಹಾಲು ಮಧ್ಯಾಹ್ನವರೆಗೂ ಇರೋದಿಲ್ಲ, ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಅದು ನೀರು ಸಪ್ರೇಟು, ಹಾಲು ಸಪ್ರೇಟ್, ಆ ಥರ ಆಗಿಬಿಡುತ್ತೆ. ಅದರಿಂದ ಚಟ್ನಿ ಮಾಡಿದ್ದೀನಿ, ದೋಸೆ ಹಾಕ್ಕೊಟ್ಬಿಟ್ರೆ ಅದಕ್ಕೆ ಮಕ್ಕಳು ತಿನ್ಕೋತಾರೆ ಅಂದ್ಬಿಟ್ಟು. ಆಮೇಲೆ ನಮ್ಮ ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಮ್ಮ ಯಜಮಾನ್ರು ಕೂಡ ಹೋದರು. ಅದಾದಮೇಲೆ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಕ್ಲೀನ್ ಮಾಡಿ ಇವತ್ತು ಪೂಜೆ ಕೂಡ ಮುಗಿಸಿದ್ದೀನಿ. ಇವತ್ತು ಶುಕ್ರವಾರ ಇರೋದ್ರಿಂದ ಬಾಗಿಲಿಗೆ ರಂಗೋಲಿ ಕೂಡ ಹಾಕಾಯಿತು. ಇವತ್ತು ಯಾವ ರೀತಿ ಬಂದಿದೆ ನೋಡಿ ರಂಗೋಲಿ. ಚೆನ್ನಾಗಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಹಾಗೆಯೇ ಒಂದು ಲೈಕ್ ಕೊಡಿ. ಆಗ ರಂಗೋಲಿ ಇಷ್ಟ ಆಗಿದೆ ಅನ್ಕೊ ತಿಳ್ಕೊತೀನಿ ನಾನು. ನಮ್ಮಮ್ಮ ಬಂದಿರೋದ್ರಿಂದ ಮಾತಾಡ್ಕೊಂಡು ಕೂತ್ಕೊಬಿಟ್ಟಿದ್ನಲ್ವ, ಅವ್ರಿಗೆಲ್ಲ ಗೊತ್ತಿಲ್ಲ ನಾನು ವೀಡಿಯೋ ಎಲ್ಲ ತೆಗಿತಾ ಇರೋದು. ಚೆನ್ನಾಗಿ ರೀಚ್ ಆದಮೇಲೆ ಹೇಳೋದಾ ಸರ್ಪ್ರೈಸ್ ಆಗಿ ಅಂದ್ಕೊಂಡಿದ್ದೀನಿ. ಆದರೆ ಚೆನ್ನಾಗಿ ರೀಚ್ ಆಗೋದೆಲ್ಲಿ ತುಂಬ ದಿ ಒಂದು ವರ್ಷದ ಮೇಲೇ ಆಗ್ತಾಯಿದೆ. ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಾನೆ ಇಲ್ಲ ಜನ, ಹಂಗೆ ನೋಡಿ ನೋಡಿ ಹೋಗ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನನಗೆ ಒಂದು ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಲೈಕ್ ಕೊಡಿ, ಕಮೆಂಟಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ತಿಳಿಸಿ ಫ್ರೆಂಡ್ಸ್, ನನಗೂ ಕೂಡ ಒಂದು ಎನ್ಕರೇಜ್ ಮಾಡ್ದಂಗೆ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮಮ್ಮ ಊರಿಂದ ಬಂದಿದ್ರಲ್ಲ, ಅವ್ರ ಜೊತೆ ಫುಲ್ ಡೇ ಮಾತಾಡ್ಕೊಂಡು ಕೂತಿದ್ದೆ. ಅವ್ರಿಗೆ ಅಡುಗೆ ಕೂಡ ಮಾಡಿಟ್ಟಿದ್ದೀನಿ. ಬೆಳಗ್ಗೆನೇ ಗ್ರೀನ್ ಚಿಕನ್ ಮಾಡಿಟ್ಬಿಟ್ಟೆ, ಸಾಂಬಾರು ಮಾತ್ರ ಮಧ್ಯಾಹ್ನ ಮಾಡ್ಕೊಳ್ಳೋದ ಅಂತ. ಈವ್ನಿಂಗ್ ಬಂದು ಫುಲ್ಲು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ, ನಮ್ಮ ತಾಯಿಗೆ ಸೊಪ್ಪು ಸಾರು ಅಂದರೆ ತುಂಬ ಇಷ್ಟ, ಅದರಿಂದ ಅದನ್ನೆಲ್ಲ ಕ್ಲೀನ್ ಮಾಡಿ ಮಾಡೋ ತನಕ ಫುಲ್ಲು ಸುಸ್ತಾಗ್ಬಿಡ್ತು ಫ್ರೆಂಡ್ಸ್. ಓಡಾಡಿ ಓಡಾಡಿ ರಾತ್ರಿ ಹೊತ್ತಲ್ಲಿ ಕಾಲು ತುಂಬ ನೋವು ಬಂದ್ಬಿಡುತ್ತೆ. ದಿನಾ ನನಗೆ ಯಾರ ಒಬ್ಬರು ಕಾಲು ಅಮುಕ್ತಾ ಇರಬೇಕು, ಆಗಲೇ ನಿದ್ದೆ ಬರೋದು. ನಮ್ಮ ಮಾಮನೇ ದಿನಾ ಅಮುಕ್ತಾ ಇರ್ತಾರೆ, ಅವರು ಡಬ್ಲ್ಯೂ ಡಬ್ಲ್ಯೂ ಎಫ್ ನೋಡ್ತಾ ಇರ್ತಾರಲ್ವ ಟಿ ವಿಲಿ, ಆಗ ನನಗೆ ಕಾಲು ಅಮುಕಿದ್ರೇ ನನಗೆ ನಿದ್ದೆ ಬರೋದು. ಆ ಥರ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ. ನೋಡಿದ್ರೆ ಇವತ್ತು ಬೇಗ ಮನಗ್ಬಿಟ್ರು. ನಮ್ಮಮ್ಮ ಬೇರೆ ಕೂತಿದ್ರಲ್ವ, ನನಗೆ ಹೇಳೋಕ್ಕಾಗ್ತಾ ಇಲ್ಲ. ನಮ್ಮಮ್ಮ ಪುಷ್ಪ ಟೂ ಅಂತ ಫಿಲಮ್ ಬಂದಿದೆಯಲ್ಲ ಅಲ್ಲು ಅರ್ಜುನ್ದು, ಅದು ಹಿಂದಿ ಕನ್ವರ್ಷನು ಮೂವಿ ಬರ್ತಿತ್ತು ಅಂತ ಹತ್ತು ಗಂಟೆ ಆದರೂ ನೋಡ್ತಾ ಕೂತಿದ್ರು. ಯಾಕಂದರೆ ಊರಲ್ಲಿ ನಮ್ಮಮ್ಮ ಡಿ ಟಿ ಎಚ್ ಹಾಕ್ಕೊಂಡಿರೋದು, ವೈಫೈ ಕನೆಕ್ಷನ್ ಹಾಕ್ಕೊಂಡಿಲ್ಲ, ಅದರಿಂದ ಮೂವಿ ಬರಬೇಕಾದ್ರೆ ನಾನು ನೋಡ್ಕೋತೀನಿ ಅಂತ ಕೂತ್ಕೊಂಡಿದ್ರು. ನಾನು ರಿಯನ್ಗೆ ಹೇಳ್ದೆ, ಸ್ವಲ್ಪ ಕಾಲು ಅಮುಕ್ಬಿಡು ರಿಯಾ, ನಿಮ್ಮ ಅಪ್ಪ ಮನಗ್ಬಿಟ್ಟವರು ನೋಡು ಅಂತಂದೆ. ಅದಕ್ಕೆ ಸರಿ ಇರು ಮಮ್ಮಿ ಅಂತ ಪಾಪ ಅವಳೇ ನಿಂತ್ಕೊಂಡು ಸುಮಾರೊತ್ತು ಅಮುಕ್ತಾ ಇದ್ಲು. ಅದು ಅಮುಕಿದ ಮೇಲೇ ಕಾಲು ಪ್ರೆಸ್ ಮಾಡಿದ್ರೇ ನನಗೆ ಸ್ವಲ್ಪ ನಿದ್ದೆ ಬರಂಗಾಗೋದು, ಇಲ್ಲಾಂದರೆ ತುಂಬ ಓಡಾಡ್ತಾ ಇದ್ರೆ ಗೊತ್ತಾಗೋಲ್ಲ, ಆದರೆ ಮನಗ್ದಾಗಲೇ ಕಾಲು ನೋವೇ ಗೊತ್ತಾಗುತ್ತೆ ನನಗೆ.
ಸರಿ, ಮನಗದ್ ಮನಗಿ ಬೆಳಗ್ಗೆ ಆಯ್ತಲ್ವ, ಟಿಫನ್ ಎಲ್ಲ ಮಾಡಿಕೊಟ್ಟೆ. ಇದಾದಮೇಲೆ ನಮ್ಮಮ್ಮ ಊರಿಗೆ ಹೋದರು. ಹೋದ್ಮೇಲೆ ಎಲ್ಲ ಒಂಥರ ಮನೆ ಬಿಕೋ ಅನಿಸ್ಬಿಡ್ತು. ಯಾಕಂದರೆ ಅಲ್ಲಿ ನಮ್ಮ ಅತ್ತೆ ಮನೆ, ನಮ್ಮ ತಂಗಿ ಮನೇಲಿ ನಮ್ಮ ಅತ್ತೆ ಇರೋದ್ರಿಂದ ನಾನು ಹೋಗ್ತಾನೇ ಇಲ್ಲ ಅಲ್ಲಿ. ಅವರು ದುಡ್ಡುದು ಒಂದು ಸ್ವಲ್ಪ ಪ್ರಾಬ್ಲಮ್ ಮಾಡಿದ್ರಲ್ಲ, ಕೊಡಲಿಲ್ವಲ್ಲ, ಮನುಷ್ಯನಿಗೊಂಚೂರು ಮರ್ಯಾದೆ ಕೊಡಲಿಲ್ವಲ್ಲ ಅಂತ ನಾನು ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಆದರೆ ನನ್ನ ತಂಗಿ ಹತ್ರ ವಿಚಾರಿಸ್ತಾ ಇರ್ತೀನಿ, ಹೆಂಗವ್ರೆ, ಹೆಂಗೆ ಮಾಡ್ತಾವ್ರೆ ಅಂತ ಕೇಳ್ತಾ ಇರ್ತೀನಿ. ಪುನಃ ನೋಡಿದ್ರೆ ಮಂಚದಿಂದ ಪುನಃ ಬಿದ್ದುಬಿಟ್ರಂತೆ. ನಮ್ಮ ತಂಗಿ ಹೇಳ್ತಾ ಇದ್ಲು, ನೈಟು ಎರಡು ಗಂಟೇಲಿ ಬಿದ್ದು ಕಣ್ಣತ್ರ ಎಲ್ಲ ಏಟಾಗ್ಬಿಟ್ಟಿತ್ತು. ಪುನಃ ಅಡ್ಮಿಟ್ ಮಾಡಿದರು. ಮಾಡಿದ್ದಕ್ಕೆ ಅವರು ಡಾಕ್ಟರ್ ಹೇಳ್ತಾ ಇದ್ರಂತೆ, ಬಿರಿಯಾನಿ ತಿನ್ನೋಂಗಿಲ್ಲ, ಮುದ್ದೆ ತಿನ್ನೋಂಗಿಲ್ಲ, ಹಾರ್ಲಿಕ್ಸ್ ಕುಡಿಯೋಂಗಿಲ್ಲ ಅಂದರೆ ಅದನ್ನೇ ತಗೊಂಡು ತಗೊಂಡು ನಮ್ಮ ತಂಗಿ ಹತ್ರ ಮಾಡಿಸ್ಕೊಂಡು ತಿಂತಾಯಿದ್ರು. ಜಾಸ್ತಿ ಬಿರಿಯಾನಿನೇ ತಿಂತಾ ಇರ್ತಾರೆ. ಆಚೆಯಿಂದ ಕುಷ್ಕ ಅಂತಾರಲ್ಲ, ಅದನ್ನೆಲ್ಲ ತರಿಸ್ಕೊಂಡು, ಅಂಥ ನಾನ್ ವೆಜ್ ಊಟ ಅಂದರೆ ತುಂಬ ಇಷ್ಟ, ಅದನ್ನೆಲ್ಲ ತರಿಸ್ಕೊಂಡು ತಿಂತಾಯಿದ್ರು. ತಿಂದ್ಬಿಟ್ಟು ಈ ಥರ ತಲೆ ಸುತ್ತ ಬಿದ್ದುಬಿಟ್ಟಿದ್ರಂತೆ. ಆಮೇಲೆ ಬಾಳೆಹಣ್ಣು ಬೇರೆ ಜಾಸ್ತಿ ತಿಂದ್ಬಿಟ್ಟಿದ್ರು. ಇದರಿಂದ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಪುನಃ ಮನೆಗೆ ಬಂದು ಚೆನ್ನಾಗಾಗಿ ಈಗ ಕೂತಿದ್ದಾರಂತೆ. ಅದನ್ನು ಹೇಳ್ತಾ ಇದ್ಲು. ಅದನ್ನೆಲ್ಲ ನಮ್ಮ ತಾಯಿ ಹತ್ರ ಮಾತಾಡ್ತಾ ಇದ್ನಲ್ವ, ನಮ್ಮ ತಾಯಿ ಹೇಳ್ತಾ ಇದ್ರು, ಅಲ್ಲ ಒಂದೆರಡು ಲಕ್ಷ ಕೊಟ್ಬಿಟ್ಟಿದ್ರೇ ಏನಾಗ್ತಿತ್ತು,
ಇಬ್ಬರು ಮಕ್ಕಳು ನೆನಪು ಬರ್ತಾರೆ, ಇನ್ನೊಬ್ರನ್ನ ಬಿಟ್ಬಿಡ್ತಾರೆ.
ಏನು ಕೇಳೋದಿಲ್ಲ ಪಾಪ, ಕಷ್ಟ ಅಂತಲೇ ಕೇಳಿದ್ದು, ಕೊಡಬಾರ್ದಾ, ಏನು ಇಟ್ಕೊಳಕ್ಕ ಕೇಳಿದ್ರಿ, ರಿಟರ್ನ್ ಕೊಡೋಕ್ಕೆ ತಾನೇ, ಕೊಟ್ಟಿದ್ರೆ ಏನಾಗ್ತಿತ್ತು, ಒಬ್ರೊಬ್ರನ್ನ ಒಂದೊಂದು ಥರ ನೋಡೋದು ನನಗೂ ಇಷ್ಟ ಆಗಲ್ಲ ಅಂತ ಹೇಳ್ತಾಯಿದ್ರು. ಯಾಕಂದರೆ ಅಲ್ಲಿರೋಳು ನನ್ನ ತಂಗಿನೇ, ಇಲ್ಲಿರೋಳು ನಾನು ಮಗಳೇನೆ ಅಲ್ವಾ. ನಮ್ಮಮ್ಮ ಒಬ್ರಿಗೆ ಒಂದೊಂದು ಥರ ಮಾಡೋಕ್ಕಾಗಲ್ಲ, ಅದರಿಂದ ಇಬ್ರಿಗೂ ಸಪೋರ್ಟ್ ಮಾಡ್ತಾಯಿದ್ರು, ಒಬ್ರಿಗೆ ಕೊಟ್ಟು ಇನ್ನೊಬ್ರಿಗೆ ಕೊಡಲಿಲ್ವಲ್ಲ ಅಂತ. ನಮ್ಮಮ್ಮ ಊರಿಗೆಲ್ಲ ಹೋದ್ಮೇಲೆ ಮನೆ ಯಾರೂ ಇರಲಿಲ್ಲ ಅಂತ ಹೇಳ್ತಾ ಇದ್ನಲ್ವ, ಅದಕ್ಕೆ ಮಕ್ಕಳು ಎಲ್ಲಾದರೂ ಸುತ್ತಕ್ಕೆ ಕರ್ಕೊಂಡೋಗಿ ಅಂತ ಹಿಂಸೆ ಮಾಡ್ತಾನೇ ಇದ್ರು. ನಮ್ಮ ಮಾಮ ಅಂತೂ ಒಂದಿನನೂ ಲೀವೇ ಹಾಕಲ್ಲ, ಭಾನುವಾರನೂ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಬೇಜಾರಾಗ್ತಿತ್ತು ಮಕ್ಕಳಿಗೆ ಅಂತ ಪಾರ್ಕ್ಗೆ ಹೋಗಿ ಮಕ್ಕಳನ್ನ ಆಡಿಸ್ಕೊಂಡು ಕರ್ಕೊಂಡು ಬಂದೆ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.